ಕಾಗಿನಲೆ ಕನಕ ಗುರುಪೀಠ ಸ್ಥಾಪನೆಯಾಗಿ ಸುಮಾರು ಮೂವತ್ತ್ ಮೂರು ವರ್ಷಗಳಾಗಿ ಬಂದಿರ್ತ ಆಗಿರ್ತಕ್ಕಂಥದ್ದು ಈ ಮೂವತ್ಮೂರು ವರ್ಷಗಳಲ್ಲಿ ನಾಲ್ಕು ಶಾಖಾವಾರ ಮಠಗಳನ್ನು ಮಾಡಿದ ನಂತರ ನಾಲ್ಕು ಮಠಗಳು ಕೂಡ ದಿಕ್ಕು ತಪ್ಪಿರುವಂತಹದ್ದು ನಮಗೆ ಕಂಡು ಬರ್ತಾ ಇದೆ ನಾಲ್ಕು ಸ್ವಾಮಿಗಳು ಒಬ್ಬರಿಗೊಬ್ಬರು ಸಂಬಂಧ ಇರಲಾರ ಇರಲಾರದ ರೀತಿಯಲ್ಲಿ ಇವತ್ತು ನಡ್ಕೊಂಡು ಬಂದಿರತಕ್ಕಂಥದ್ದು ನಮಗೆ ಕಂಡು ಬರ್ತಾ ಇದೆ ಇದಕ್ಕೆ ಕಾರಣ ನಮ್ಮ ಸಮಾಜದ ರಾಜ್ಯದ ಹಿರಿಯ ಮುಖಂಡರು ಅವರ ಒಂದು ಬೇಜವಾಬ್ದಾರಿತನ ಅವರ ಒಂದು ಬೇಕಾಳಜಿ ಈ ಒಂದು ಬೆಳವಣಿಗೆಗೆ ಕಾರಣ ಆಗಿರುವಂತಹದ್ದು ನಮ್ಮ ಟ್ರಸ್ಟು ಕಾಗಿನೆಲೆ ಟ್ರಸ್ಟು ಸುಮಾರು ಹದಿಮೂರು ವರ್ಷ ನಿಷ್ಕ್ರಿಯ ಆಗಿರ್ತಕ್ಕಂಥದ್ದು ಕೂಡ ಕಾರಣ ಈ ನಾಯಕರ ಬೇಜವಾಬ್ದಾರಿ ಪುನಃ ಈಗ ಟ್ರಸ್ಟ್ ಮಾಡಿದರೂ ಕೂಡ ಸರಿಯಾದ ಮೀಟಿಂಗ್ ಆಗಲಾರದೆ ಆ ಟ್ರಸ್ಟಿನ ಮೀಟಿಂಗ್ಗಳನ್ನು ಮುಂದೂಡುತ್ತಾ ಯಾವುದು ಚರ್ಚೆ ಆಗದ ರೀತಿಯಲ್ಲಿ ಇವತ್ತು ಅವ್ಯವಸ್ಥೆಯನ್ನು ಮುಂದುವರಿತಕ್ಕಂತಹದ್ದು ನಮಗೆ ಕಂಡು ಬರ್ತಾ ಇದೆ ಇಲ್ಲಿ ಒಂದು ಕಡೆ ಸನ್ಮಾನ ಸಿದ್ದರಾಮಯ್ಯನವರು ನಾನು ಮಾಡಿದ ಮಠ ನಾನು ಕಟ್ಟಿದ ಮಠ ಯಾರೂ ಕಟ್ಟಿಲ್ಲ ನಾನೊಬ್ಬನೇ ಕಟ್ಟಿದ್ದೇನೆ ಅನ್ನುವಂಥ ದುರಹಂಕಾರದ ಮಾತುಗಳನ್ನು ಆಡುವಂತಹದ್ದು ಒಂದು ಕಡೆ ಸಿದ್ದರಾಮಯ್ಯ ಏನು ಮಾಡಿಲ್ಲ ನಾನು ಮಾಡಿದ್ದೇನೆ ನಾವು ನಾನು ಮಾಡಿದ್ದೆಲ್ಲ ಅನ್ನುವಂಥ ದುರಹಂಕಾರದ ಮಾತು ವಿಶ್ವನಾಥ್ ಅವರು ಇವರಿಬ್ಬರ ಮಧ್ಯದಲ್ಲಿ ಮಠಗಳು ಮತ್ತು ಟ್ರಸ್ಟ್ ಇವತ್ತು ಕುಸಿದು ಹೋಗಿರುವಂತಹದ್ದು ನಮಗೆ ಕಂಡು ಬರ್ತಾ ಇದೆ ಸಹಜ ಕರ್ನಾಟಕ ರಾಜ್ಯದ ಸಮಾಜದ ಹಿರಿಯ ಮುಖಂಡರು ಅಂತೇಳಿ ಸಮಾಜ ನಿಮ್ಮ ಜವಾಬ್ದಾರಿ ಕೊಟ್ಟಿರಬಹುದು ಸಿದ್ದರಾಮಯ್ಯನ ಸಿದ್ದರಾಮಯ್ಯನವರು ಮತ್ತು ವಿಶ್ವನಾಥ್ ಅವರು ಜವಾಬ್ದಾರಿ ತಗೊಂಡು ಈ ಮಠವನ್ನು ಕಟ್ಟಿರಬಹುದು ಆದರೆ ಇದರ ಹಿಂದೆ ನಿಮಗೆ ಕೈ ಜೋಡಿಸಿದಂಥ ಸಾವಿರಾರು ಜನ ಇಡೀ ರಾಜ್ಯದ ಮೂಲೆ ಮೂಲೆ ತಿರುಗಾಡಿ ದೇಣಿಗೆಯನ್ನು ವಸೂಲಿ ಮಾಡುವುದರ ಮೂಲಕ ಆ ಮಠವನ್ನು ಕಟ್ಟಲಿಕ್ಕೆ ಸಂಪೂರ್ಣ ತಮ್ಮ ಶ್ರಮವನ್ನು ಹಾಕಿರ್ತಕ್ಕಂಥ ಮಣ್ಣು ಕಲ್ಲನ್ನು ಹೊತ್ತಿರತಕ್ಕಂಥ ಅನೇಕ ಜನರು ಈ ಮಠಕ್ಕೆ ಸೇವೆ ಮಾಡಿರ್ತಕ್ಕಂಥವ್ರು ಕೂಡ ಇದ್ದಾರೆ ಅನ್ನುವಂತಹ ಕಾರಣದಿಂದ ಈ ಮಠ ಸ್ಥಾಪನೆಯಾಗಿದೆ ಹಾಗಾಗಿ ನಾನು ಕಟ್ಟಿದ್ದೇನೆ ಅನ್ನುವಂಥ ಈ ದುರಹಂಕಾರದ ಮಾತು ಇವರೆಷ್ಟರ ಮಟ್ಟಿಗೆ ಕನಕದಾಸನ ಶಿಷ್ಯರಾಗಲಿಕ್ಕೆ ಕನಕದಾಸನ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯತೆ ಆಗ್ತದೆ ಅನ್ನುವಂತಹದ್ದನ್ನ ನಮ್ಮ ಜನ ಇವತ್ತು ಅರ್ಥ ಮಾಡ್ಕೊಳ್ಬೇಕಾಗಿದೆ ಒಂದು ಕಡೆ ಕನಕದಾಸರು ಹೇಳ್ತಾರೆ ಸ್ವರ್ಗಕ್ಕೆ ಹೋದರೆ ಯಾರು ಹೋದಿರಿ ಅನ್ನುವಂಥ ಸಂದರ್ಭದಲ್ಲಿ ನಾನು ಅನ್ನುವಂಥ ಅಹಂಕಾರ ಅಥವಾ ದುರಂಕಾರ ಬಿಟ್ಟಾಗ ಮಾತ್ರ ನಾವು ಸ್ವರ್ಗಕ್ಕೆ ಹೋಗಲಿಕ್ಕೆ ಸಾಧ್ಯತೆ ಆಗ್ತದೆ ಅನ್ನುವಂಥ ಮಾತು ಕನಕದಾಸರು ಹೇಳಿರುವಂತಹದ್ದು ಅಂತ ಕನಕದಾಸರ ಹೆಸರಿನಲ್ಲಿರುವಂತ ಈ ಕಾಗಿನೆಲಿ ಗುರುಪೀಠದ ವಿಚಾರದಲ್ಲಿ ಈ ದುರಹಂಕಾರದ ವರ್ತನೆಗಳು ದುರಹಂಕಾರದ ಮಾತುಗಳು ನಾನು ಒಬ್ಬನೇ ಮಾಡಿದ್ದೇನೆ ಅನ್ನುವಂಥ ದುರಹಂಕಾರದ ಮಾತುಗಳು ಎಷ್ಟು ಮಟ್ಟಿಗೆ ಸಮಂಜಸ ನೀವು ರಾಜಕೀಯವಾಗಿ ದೊಡ್ಡವರಾಗಿರಬಹುದು ನಿಮಗಿಂತ ಜಾಸ್ತಿ ಕಷ್ಟಪಟ್ಟಿರ್ತಕ್ಕಂಥ ಜನ ಆ ಮಠ ಕಟ್ಟುವಂಥ ಸಂದರ್ಭದಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದಿದೆ ಡಾಕ್ಟರ್ ನಂದೀಶ್ರವರಾಗಿರ್ಬೋದು ಬೀರಪ್ಪ ಆಗಿರ್ಬೋದು ನಮ್ಮ ಮಲ್ಲಪ್ಪ ಆಗಿರ್ಬೋದು ನಿಂಗಣ್ಣ ಇಂಜಿನಿಯರ್ ಆಗಿರ್ಬೋದು ಮುಕ್ಡಪ್ಪನವರಾಗಿರ್ಬೋದು ಇವರೆಲ್ಲರೂ ಕೂಡ ಶ್ರಮವಹಿಸಿರ್ತಕ್ಕಂಥ ಜೀವಿಗಳು ನಾವೆಲ್ಲ ಹಳ್ಳಿ ಹಳ್ಳಿ ಅಡ್ಡಾಡಿ ದೇಣಿಗೆ ಎತ್ತುವುದರ ಮೂಲಕ ಆ ಮಠಕ್ಕೆ ಸಂಗಣ ಮಾಡಿ ಆ ಮಠವನ್ನು ಕಟ್ಟಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥದ್ದು ಅದೆಲ್ಲ ಬಿಟ್ಟು ನಾನು ಮಾಡಿದ್ದೇನೆ ನಾನು ಮಾಡಿದ್ದೇನೆ ಅನ್ನುವಂಥ ಈ ದುರಹಂಕಾರದ ಮಾತು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥದ್ದನ್ನು ನಮ್ಮ ಸಮಾಜದ ಜನ ಅರ್ಥ ಮಾಡಿಕೊಳ್ಬೇಕು ಇವರ ದುರಹಂಕಾರದ ಕಾರಣ ಟ್ರಸ್ಟ್ ಮೀಟಿಂಗ್ಗಳು ಆಗ್ತಾ ಇಲ್ಲ ಇವತ್ತು ನಾಲ್ಕು ಮಠಗಳು ಕೂಡಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಮಠಗಳ ಆಸ್ತಿ ಯಾರ ಹೆಸರಿನಲ್ಲಿ ಇದಾವೆ ಅನ್ನುವಂಥದ್ದು ಕೂಡ ಯಾರಿಗೂ ತಿಳಿತಾ ಇಲ್ಲ ಸಮಾಜವನ್ನು ಕಗ್ಗತ್ತಲಲ್ಲಿ ಇಡುವುದರ ಮೂಲಕ ಇವರ ದುರಹಂಕಾರದ ನಡೆಗಳು ಸಮಾಜವನ್ನು ಕಡೆ ತೆಗೆದುಕೊಂಡು ಹೋಗ್ತವೆ ಅನ್ನುವಂಥದ್ರ ಬಗ್ಗೆ ನಾವೆಲ್ಲರೂ ಕೂಡ ಇವತ್ತು ಆಲೋಚನೆ ಮಾಡಬೇಕಾಗಿದೆ ಅನ್ನುವಂಥದ್ದು ಇಂಥ ದುರಹಂಕಾರಿಗಳಿಂದ ಏನಾದರೂ ಸಮಾಜ ಉದ್ಧಾರ ಆಗಲಿಕ್ಕೆ ಸಾಧ್ಯತೆ ಇದೆಯಾ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸದ್ಭದ ಸಂದರ್ಭದಲ್ಲಿ ಸಮಾಜದ ಮುಂದೆ ಇಡ್ಲಿಕ್ಕೆ ಬಯಸ್ತೇನೆ ಇವರೇನು ಹೇಳ್ತಾರೆ ನಾನು ರೇವಣ್ಣನ ಆದಿಯಾಗಿ ರೇವಣ್ಣವರಾಗಲಿ ಸಿದ್ದರಾಮಯ್ಯನವರಾಗಲಿ ವಿಶ್ವನಾಥರವರಾಗಲಿ ಇವರು ಮಠಕ್ಕೆ ಒಂದು ಪೈಸನೂ ಕೂಡ ದೇಣಿಗೆ ಕೊಟ್ಟವರಲ್ಲ ಬೇಕಾದ್ರೆ ನನ್ನ ಲೆಕ್ಕಪತ್ರ ನನ್ನ ಹತ್ರ ಇದೆ ದೇಣಿಗೆ ಯಾರ್ಯಾರು ಕೊಟ್ಟಿದ್ದಾರೆ ಯಾವ್ಯಾವ ತಾಲೂಕಿನಲ್ಲಿ ಯಾವ್ಯಾವ ಹಳ್ಳಿಯಲ್ಲಿ ಎಷ್ಟು ದೇಣಿಗೆ ಕೊಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ನನ್ನ ಹತ್ರ ಲೆಕ್ಕಪತ್ರ ಇದೆ ಮಠದಲ್ಲೂ ಕೂಡ ಲೆಕ್ಕಪತ್ರ ಇದೆ ಇವರೆಲ್ಲರೂ ಒಣ ಹುಷಬಾರಿ ಮಾಡೋಕ್ಕೆ ನಾವು ದೊಡ್ಡವರಿದ್ದೀವಿ ಅಂತ ಹೇಳಿ ದೊಡ್ಡಷ್ಟಕ್ಕೆ ವಹಿಸಿಕೊಟ್ರೆ ನಮ್ಮನ್ನು ಬಿಟ್ಟರೆ ಯಾರೂ ಇಲ್ಲ ಅನ್ನುವಂಥ ಈ ದುರಾಂಕಾರದ ನಡೆ ಸಮಾಜವನ್ನು ಯಾವ ಕಡೆ ತೆಗೆದುಕೊಂಡು ಹೋಗ್ತದೆ ಅನ್ನುವಂಥದ್ದು ಇವರು ಅರ್ಥ ಮಾಡಿಕೊಳ್ಳದೆ ಹೋದರೆ ಸಮಾಜದ ಒಂದು ಕಷ್ಟ ಮಠಗಳ ಯಾವ ರೀತಿ ದಿಕ್ಕಿನಲ್ಲಿ ಸಾಗಬಹುದು ಅನ್ನುವಂಥದ್ದು ನಾವ್ಯಾರೂ ಕೂಡ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥದ್ದು ಒಬ್ಬ ಸಿದ್ದರಾಮಯ್ಯ ಇರದಿದ್ರೆ ಸಭೆ ಇಲ್ಲ ರೇವಣ್ಣ ಇರದಿದ್ರೆ ಸಭೆ ಇಲ್ಲ ವಿಶ್ವನಾಥ ಇರಲಿದ್ರೆ ಟ್ರಸ್ಟಿನ ಸಭೆ ಇಲ್ಲ ಏನೆಯ ಆಡಳಿತ ಇದು ಇದು ಎಂತ ಆಡಳಿತ ಏನು ಚಕ್ರಪಾ ಚಕ್ ಚಕ್ರಾಧಿಪತಿಗಳ ಆಡಳಿತದಲ್ಲಿದ್ದೀವ ನಾವು ಅವ್ರು ಹೇಳಿದ್ದೇ ಆಗ್ಬೇಕಾ ಅವರಿದ್ದರು ಮೀಟಿಂಗ ಅವ್ರು ಹೇಳಿದ್ರು ಟ್ರಸ್ಟ್ ಮೀಟಿಂಗೇ ಇದು ಇದೆಂತ ದುರಂತ ಸಮಾಜಕ್ಕೆ ಬಹಳ ನೋವಿನ ಸಂಗತಿಯನ್ನು ನಾನು ಸಮಾಜದ ಮುಂದೆ ಹೇಳಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ ಸಮಾಜದ ಹಿರಿಯ ಚಿಂತಕರೆಲ್ಲರೂ ಕೂಡ ಈ ವಿಚಾರ ಕೂಡಿ ಚಿಂತನೆ ಮಾಡಬೇಕು ಅಂತ ಹೇಳಿ ನಾನು ತಮ್ಮೆಲ್ಲರಲ್ಲೂ ಕೂಡ ವಿನಂತಿ ಮಾಡಿಕೊಳ್ತಾ ಇದ್ದೇನೆ ಇದೆಲ್ಲ ನೋಡಿದ್ರೆ ನನಗೇನು ಅನಿಸ್ತದೆ ಅಂತಂದರೆ ವಿಶ್ವನಾಥ ಸಿದ್ದರಾಮಯ್ಯನವರೇ ಆಗಿದ್ದರೆ ಭಾಳ ಚೆನ್ನಾಗಿತ್ತೇನೋ ರಾಜ್ಯಕ್ಕೆ ಅಂತ ನನಗೆ ನನಗನ್ನಿಸ್ತಾ ಇದೆ ಈಗೂ ಅವಧಿ ಮೀರಿಲ್ಲ ನೀವಿಬ್ಬರೂ ಕಾಯಿ ಬ ಕಾವಿ ಬಟ್ಟೆ ತೊಟ್ಟು ಮಠಾಧೀಶರಾಗಿ ಸಮಾಜನ ಉದ್ಧಾರ ಮಾಡುವಂಥ ಕೆಲಸ ಮಾಡಿದರೆ ಸಮಾಜಕ್ಕೆ ಒಳ್ಳೆಯದಾಗುತ್ತೇನೋ ಅಂತ ನನಗೆ ಅನಿಸ್ತದೆ ಜಗದ್ಗುರುಗಳನ್ನಾಗಲಿ ಕಾವಿ ತೊಟ್ಟಿರ್ತಕ್ಕಂಥ ಗುರುಗಳನ್ನಾಗಲಿ ಅವಮಾನಿಸುವಂತ ಅವರನ್ನ ಕಡೆಗಣಿಸುವಂತ ಕೆಟ್ಟ ದೃಷ್ಟಿಯಿಂದ ಕೀಳು ದೃಷ್ಟಿಯಿಂದ ನೋಡುವಂತ ಭಾವನೆಗಳು ಯಾವುದೇ ವ್ಯಕ್ತಿಗೆ ಒಳ್ಳೇದಲ್ಲ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ ಹಾಗಾಗಿ ಸಮಾಜ ಈ ದಿಶೆಯಲ್ಲಿ ಚಿಂತನೆ ಮಾಡಬೇಕು ಅಂತ ಹೇಳಿ ಕೂಡ ನಾನು ಸಮಾಜ